ಪ್ರತಿಯೊಬ್ಬರೂ ಇರೋದರಲ್ಲಿ ತೃಪ್ತಿಯ ಮನೋಭಾವನೆಯನ್ನು ಬೆಳೆಸಿಕೊಂಡ್ರೆ ನೆಮ್ಮದಿಯ ಜೀವನ ನಡೆಸಬಹುದೆಂದು ಅಂಕನಹಳ್ಳಿ ಶ್ರೀ ತಪೋವನ ಮನೆಹಳ್ಳಿ ಕ್ಷೇತ್ರದ ಮಠಾಧೀಶ ಮಹಂತ ಶಿವಲಿಂಗ ಸ್ವಾಮೀಜಿ ಅಭಿಪ್ರಾಯಪಟ್ಟಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ ಸೋಮವಾರಪೇಟೆ ತಾಲೂಕು ಶನಿವಾರಸಂತೆ ವಲಯದ ಸಾಮೂಹಿಕ ವರಮಹಾಲಕ್ಷ್ಮಿ ಪೂಜಾ ಸಮಿತಿ, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಇವರ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ನಂದೀಶ್ವರ ಕಲ್ಯಾಣ ಮಂಟಪದಲ್ಲಿ ಕೌಟುಂಬಿಕ ಸೌಹಾರ್ದತೆ ಹಾಗೂ ಗ್ರಾಮ ಸುಭಿಕ್ಷೆಗಾಗಿ ಹಮ್ಮಿಕೊಂಡಿದ್ದ ವಲಯ ಮಟ್ಟದ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆಯ ಬಳಿಕ ಹಮ್ಮಿಕೊಂಡಿದ್ದ ಧಾರ್ಮಿಕ ಸಭಾ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು.
ಹೇಳ್ತಾರೋ ಹಾಗೆ ವೀರೇಂದ್ರ ಹೆಗ್ಗಡೆ ಅವರು ಸಾಧನೆ ಮಾಡದೇ ಇರತಕ್ಕಂತಹ, ಕೈ ಹಾಕದೇ ಇರತಕ್ಕಂತಹ ವಿಷಯವೇ ಇಲ್ಲ. ಪ್ರತಿಯೊಂದರಲ್ಲೂ ಅವರು ಅವರ ಒಂದು ಅಮೃತ ಹಸ್ತವನ್ನು ಇಟ್ಟು ಎಲ್ಲೆಲ್ಲಿ ತೊಡಕುಗಳಿದೆ, ಎಲ್ಲೆಲ್ಲಿ ಸಮಸ್ಯೆಗಳಿದೆ, ಅವೆಲ್ಲದಕ್ಕೂ ಉತ್ತರನ ಕಂಡುಹಿಡಿತಕ್ಕಂತಹ, ಮಾರ್ಗದರ್ಶನ ಮಾಡತಕ್ಕಂತಹ ಒಂದು ಪ್ರಯತ್ನವನ್ನು ಸತತ 53, 54 ವರ್ಷಗಳಿಂದ ಅವರು ಮಾಡ್ತಾ ನಾವೆಲ್ಲರೂ ಕೂಡ ಇವತ್ತು ಸುಭಿಕ್ಷವಾಗಿರ್ಲಿಕ್ಕೆ ಕಾರಣ ಆಗ್ತಾ ಇದೆ. ಇವತ್ತೆಲ್ಲರೂ ನಾವು ಸುಭಿಕ್ಷವಾಗಿ ಇದ್ದು ನಾವೆಲ್ಲ ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಅರ್ಥಕೊಂಡು ಇದಕ್ಕೆ ಏನಾದರೂ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಹೇಳಿ ಅವರು ರೂಪಿಸಿದಂತಹ ಒಂದು ಉತ್ತರ ಯಾವುದಾದ್ರೂ ಇದ್ರೆ ಅದು ಗ್ರಾಮಾಭಿವೃದ್ಧಿ ಯೋಜನೆ. ಅವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಎಷ್ಟೆಲ್ಲ ಅವರು ಕಾರ್ಯಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನ ಕೇವಲ ನಾವಿಲ್ಲಿ ಒಂದು ಸಭೆಯಲ್ಲಿ ಮಾತಿನ ಮೂಲಕ ಹೇಳಲಿಕ್ಕೆ ಅಸಾಧ್ಯವಾಗ್ತದೆ. ಇಡೀ ರಾಜ್ಯ ತುಂಬ ಅವರು ಸಂಚಾರ ಮಾಡಿ ಏನೆಲ್ಲ ಕಷ್ಟಗಳು ನಷ್ಟಗಳು, ಅವರು ಪ್ರವಾಸ ಪ್ರಿಯರು, ಅವರು ಪ್ರವಾಸ ಮಾಡ್ತಾ ಇರ್ಬೇಕಾದ್ರೆ ಏನೆಲ್ಲ ಅವರಿಗೆ ಕಾಣ್ತೋ.
ವಿಘ್ನೇಶ್ವರ ಬಾಲಕಿಯರ ವಿದ್ಯಾಸಂಸ್ಥೆಯ ಶಿಕ್ಷಕ ಕೆಪಿ ಜಯಕುಮಾರ್ ಮಾತನಾಡಿ, ಸಮಾಜದಲ್ಲಿ ಒಳ್ಳೆಯದು ಕೆಟ್ಟದ್ದು ಇರುತ್ತೆ, ಸ್ವಚ್ಛ ಮನಸ್ಸು ಇದ್ದಲ್ಲಿ ಸಮಾಜವನ್ನು ಸ್ವಚ್ಛಗೊಳಿಸಲು ಸಾಧ್ಯವಾಗುತ್ತೆ ಎಂದರು.
ಸ್ಟೆರಾಯ್ಡ್ಗಳನ್ನ ತೆಕ್ಕೊಂಡು ನಿದ್ರೆಯನ್ನ ಮಾಡಬೇಕು. ಅವನು ಸುಖ ಪುರುಷನ ಇಲ್ಲ. ಹಣ ಇದೆ, ಆದ್ರೆ ಅದನ್ನ ಧರ್ಮ ಕಾರ್ಯಗಳಿಗೆ ವಿನಿಯೋಗವನ್ನ ಮಾಡದಲೇ ಇದ್ರೆ ಆ ಹಣ ಯಾವುದಕ್ಕೂ ಪ್ರಯೋಜನ ಇಲ್ಲ. ಹಾಗಾಗಿ ಯಾರಿಗೆ ಹಸಿವಿನ ಜೊತೆಯಲ್ಲಿ, ಊಟದ ಜೊತೆಯಲ್ಲಿ ಹಸಿವಿರುತ್ತೋ, ಮಂಚದ ಜೊತೆಯಲ್ಲಿ ನಿದ್ರೆ ಇರುತ್ತೋ, ಹಣ ಇದ್ದಾಗ ಯಾರಿಗೆ ಧರ್ಮವನ್ನ ಮಾಡಬೇಕು, ದಾನವನ್ನ ಮಾಡಬೇಕು ಅಂತಕ್ಕಂಥ ಮನಸ್ಸಿರುತ್ತೋ, ನಿಜವಾಗ್ಲೂ ಈ ಪ್ರಪಂಚದಲ್ಲಿ ಅವರು ಭಾಗ್ಯವಂತರು ಅಂತೇಳಿ ಹೇಳ್ತಾ ಹೋಗ್ತಾರೆ. ಅತಿ ದುಬಾರಿಯಾದದ್ದು, ದುಡ್ಡು ಕೊಟ್ರೆ ಸಿಕ್ಕುವಂಥದ್ದಲ್ಲ, ಮನಸ್ಸಿಗೆ ನೆಮ್ಮದಿ ಇದ್ರೆ ಮಾತ್ರ ಬರುವಂಥದ್ದು ನಿದ್ರೆ. ಮತ್ತೊಂದು ನೆಮ್ಮದಿ, ಅವೆರಡಕ್ಕೂ ಕೂಡ ಮತ್ತೆ ಸಂತೋಷ, ಆ ಮೂರಕ್ಕೂ ಕೂಡ ನಾವು ಬೆಲೆಯನ್ನ ಕಟ್ಟಲಿಕ್ಕೆ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ನಮ್ಮ ಬದುಕಿನಲ್ಲಿ ಅನೇಕ ದುಃಖಗಳು ಬಂದು ಹೋಗ್ತವೆ. ನಮ್ಮೆಲ್ಲರ ಬದುಕು ಸಂತೋಷದಾಯಕವಾಗಿಯೇ ಇಲ್ಲ. ಆ ಕೆಲವರು ಬದುಕನ್ನ ಏನ್ ಮಾಡ್ತಾರೆ ಅಂದ್ರೆ ಅತ್ತು ಅತ್ತು ಮರ್ತು ಬಿಡ್ತಾರೆ, ಇನ್ನು ಕೆಲವರು ನಕ್ಕು ನಕ್ಕು ಮರ್ತು ಬಿಡ್ತಾರೆ.
ಕೊಡಗು ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷ ಎಂಬಿ ಅಭಿಮನ್ಯುಕುಮಾರ್, ಸೋಮವಾರಪೇಟೆ ತಾಲೂಕು ಯೋಜನಾಧಿಕಾರಿ ಎಚ್ ರೋಹಿತ್, ಕಾಳಿಕಾಂಬ ದೇವಸ್ಥಾನ ಸಮಿತಿ ಅಧ್ಯಕ್ಷ ಬಿಬಿ ನಾಗರಾಜು, ಹಿರಿಯ ನಿವೃತ್ತ ದೈಹಿಕ ಶಿಕ್ಷಕ ಸಿಎಲ್ ಸುಬ್ಬಯ್ಯ ಈ ಸಂದರ್ಭ ಪಾಲ್ಗೊಂಡಿದ್ದರು.
ಕೈಂಕರ್ಯಗಳನ್ನ ಮಾಡಬೇಕು ಅನ್ನತಕ್ಕಂತಹ ಒಂದು ದೂರ ದೃಷ್ಟಿಯ ಕೋನವನ್ನ ಪೂಜ್ಯ ಶ್ರೀ ಶ್ರೀ ಹೆಗ್ಗಡೆಯವರು ಹೊಂದಿ ಇಂತಹ ಕಾರ್ಯಕ್ರಮಗಳನ್ನ ಈ ನಮ್ಮ ಗ್ರಾಮಾಭಿವೃದ್ಧಿ ಸಂಸ್ಥೆ ಮೂಲಕ ಇವತ್ತು ಎಲ್ಲ ಕಡೆ ಮಾಡ್ತಾ ಬಂದಿದೆ. ಬಂಧುಗಳೇ, ಈಗಾಗಲೇ ಅವರು ಕೂಡ ಹೇಳಿದ್ರು, ನಾನು ಕೂಡ ಅದನ್ನು ಹೇಳ್ತಾ ಇರ್ತೇನೆ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳಿ ಹೇಳ್ತೇವೆ. ಅಂದ್ರೆ ಪ್ರತಿಯೊಂದು.
ವರ ವರ ಕಟ್ಟಿದ್ದು ನನಗೆ ಏನು ಕಡಿತ ದರ, ಇಳಿಕೆ ದರ ಎನ್ನುವಂತ ಮಾಹಿತಿಯನ್ನ ಹೇಳುವಂತ. ಯಾಕಂದ್ರೆ ನಾನು ನಿನ್ನೆ ಒಂದು ಸಂಘಕ್ಕೆ ಒಂದು ಪ್ರಶ್ನೆ ಕೇಳಿದೆ, 15 ವರ್ಷ ಆಗಿದೆ ಆ ಸಂಘದವರಿಗೆ. ಅವ್ರಿಗೆ ಕೇಳಿದೆ ನಾನು, ಹೇಗೆ ವ್ಯವಹಾರ ಎಲ್ಲ ಗೊತ್ತುಂಟಲ್ಲ, ಬಡ್ಡಿ ಎಷ್ಟು ಅಂತ. ಅವ್ರು ಹೇಳಿದ್ರು 22% ಬಡ್ಡಿ ಸರ್ ಧರ್ಮಸ್ಥಳದಲ್ಲಿ. ನಿಜವಾದ ಬಡ್ಡಿ ದರ ಎಷ್ಟು? ಎಷ್ಟು? 14. 14. ದಯವಿಟ್ಟು ತಿಳ್ಕೊಳ್ಳಿ, 14% ಮಾತ್ರ ಇದೆ.